ಬಯಲು ನರಸಾಪುರ ಗ್ರಾಮದ ಮದ್ರಾಸ ಜಹಿರಾ ನಸೀಮಾ ನಿಸ್ವಾನ್ ಶಾಲೆಯ ಕ್ರೀಡಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ವಿಧಾನ ಪರಿಷತ್ ಸದಸ್ಯ ಹಾಗೂ ಮುಖ್ಯಮಂತ್ರಿಗಳ ಚುನಾವಣೆಯ ಮುಖ್ಯ ಕಾರ್ಯದರ್ಶಿ ನಾಸೀರ್ ಅಹಮದ್ ರವರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಮೊದಲಿಗೆ ಅಕಾಡೆಮಿಕ್ ಸ್ಟಡೀಸ್ ಎಂದು ಭಾವಿಸಿದ್ದೆ, ಆದರೆ ಇದು ಇಸ್ಲಾಮಿಕ್ ಸ್ಟಡೀಸ್ ಆಗಿದ್ದು ಸುಮಾರು 250ಕ್ಕೂ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಜೊತೆಗೆ ಕ್ರೀಡಾಕೂಟಕ್ಕೆ ಸಹ ಹೆಚ್ಚಿನ ಅವಕಾಶ ಕಲ್ಪಿಸಿದ್ದು, ಅಕಾಡೆಮಿ ಶಾಲೆ ಸಹ ಪ್ರಾರಂಭಿಸಲಾಗಿದೆ. ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದರೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬೆಳವಣಿಗೆ ಹೊಂದಲು ಸಹಕಾರಿಯಾಗುತ್ತದೆ. ಗ್ರಾಮೀಣ ಭಾಗದ ಕ್ರೀಡಾಪಟುಗಳು ಪಟ್ಟಣದ ಪ್ರದೇಶದ ಪಟುಗಳ ಜೊತೆ ಪೈಪೋಟಿ ನೀಡುತ್ತಿದ್ದಾರೆ. ಇದು ಉತ್ತಮ ಸಂಗತಿ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರಗೌಡ, ಶಾಲಾ ಆಡಳಿತ ಮಂಡಳಿಯ ಮುಸ್ತಾಕ್, ಆಸ್ಮಾ ಬಾನು, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷ ಚಾಂದ್ ಪಾಷಾ, ಮನ್ಸೂರ್ ಅಲಿ ಖಾನ್, ಕಾಂಗ್ರೆಸ್ ಮುಖಂಡ ಕೃಷ್ಣ, ಫಾರೂಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮೊದಲನೇ ಸತಿ ನಾನು ಈ ಒಂದು ಶಾಲೆಗೆ ಭೇಟಿ ಕೊಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಇವತ್ತಿನ ದಿವಸ ಒಂದು ಸ್ಪೋರ್ಟ್ಸ್ ಡೇ ಇಟ್ಕೊಂಡಿದ್ದಾರೆ. ನಾನು ನನ್ನ ಒಂದು ಶಾಲೆ ಅಂತ ಹೇಳಿದರೆ ಅಕಾಡೆಮಿಕ್ ಸ್ಟಡೀಸ್ ಇರ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು. ಇಲ್ಲಿ ನೋಡಿದಾಗ ಇದು ನಮ್ಮಲ್ಲಿ ಇಸ್ಲಾಮಿಕ್ ಸ್ಟಡೀಸ್ ಅಂತೂ ಮಾಡಿರ್ತಕ್ಕಂಥ ಮದ್ರಸ. ಇಲ್ಲಿ ಸುಮಾರು 250 ಹೆಣ್ಮಕ್ಳು ಓದ್ತಿದ್ದಾರೆ. ಅದರ ಜೊತೆಗೆ ದೊಡ್ಡವ್ರಿಗೂ ಇಲ್ಲಿ ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಸ್ಪೋರ್ಟ್ಸ್ಗೂ ಸಹ ಎಲ್ಲ ರೀತಿಯ ಉತ್ತೇಜನವನ್ನು ಕೊಡ್ತಿದ್ದಾರೆ. ಅದು ನೋಡಿ ಭಾರಿ ಸಂತೋಷ ಆಯಿತು. ಒಂದು ಚೆನ್ನಾಗಿರ್ತಕ್ಕಂಥ ಬಿಲ್ಡಿಂಗ್ ಇದೆ, ಗ್ರೌಂಡ್ ಇದೆ. ಸೊ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಅಕಾಡೆಮಿಕ್ ಸ್ಕೂಲ್ಸು ಸಹ ಶುರು ಮಾಡಿ ನೀವು. ಅದು ಈ ಒಂದು ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲರಿಗೂ ಒಂದು ಅವಕಾಶ ಆಗ್ತದೆ ಮಕ್ಕಳಿಗೆ. ಆಮೇಲೆ 250 ಜನ ಹೆಣ್ಮಕ್ಳು, ಅವ್ರಿಗೆ ಸರಿಯಾದ ರೀತಿ ತರಬೇತಿಯನ್ನು ಕೊಟ್ಟರೆ ಒಂದು 250 ಕುಟುಂಬಗಳಿಗೆ ತರಬೇತಿ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಭಾರಿ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದಿರಿ. ಅದಕ್ಕೆ ಇನ್ನೂ ಹೆಚ್ಚಾಗಿ ಈ ರೀತಿ ಜನ ಬೇರೆ ಕಡೆನೂ ಇಂಥ ಜನ ಮುಂದೆ ಬರಬೇಕು, ಇಂಥ ಮದ್ರಸಗಳು ಮಾಡಬೇಕು ಅಂತೇಳಿ ಅವ್ರಿಗೆ ಬೇಡ್ಕೊಂತೀನಿ.